ವರ್ಷ, ಮೂರು ವರ್ಷ, ಎರಡು ವರ್ಷ ಪೂಜೆ ಮಾಡ್ತಾ ಇದ್ದಾರೆ. ಪೂಜೆ ಮಾಡಿ ಮಾಡಿ ಕಲ್ಲು ನೀರು ಖಾಲಿ ಆಗ್ಯದ, ನೀರಾವರಿ ಬರ್ತಾ ಇಲ್ಲ. ಕರಗಾಂವ್ ಯಾಕೆ ನೀರಾವರಿ ಆಗಬೇಕು, ಹನುಮಾನ್ ಯಾಕೆ ನೀರಾವರಿ ಆಗಬೇಕು ಅಂತೇಳಿ ಗಟ್ಟಿತನದ ಹೋರಾಟಕ್ಕೆ ಇವತ್ತು ಕೈ ಹಾಕಿವಿ.
ಏ ಅಣ್ಣ ಅಣ್ಣ ಅಳಗ್ಯಾಡ್ಸ್ಬೇಡ ಬತ್ತಿಲ್ಲ ಬಾ ಅಂದ.
ಇಂಜಿನಿಯರ್ ಆಗ್ಬೋದು, ಡಿ ಸಿ ಅವ್ರು ಆಗ್ಬೋದು, ಎ ಸಿ ಅವರು ಬಂದು ನಮ್ಮ ಅಧ್ಯಕ್ಷರ ನೇತೃತ್ವದೊಳಗೆ ಒಂದು ಲೆಟರ್ ಒಳಗೆ ವರ್ಕ್ ಆರ್ಡರ್ ಕೊಟ್ಟು ಇಷ್ಟು ದಿನದೊಳಗೆ ಮುಗಿಸ್ತೀವಿ, ಒಂದು ವರ್ಷ ಮುಗಿಸ್ತಿರೋ ಅಥವಾ ನಿಮ್ಗೆ ಸಾಧ್ಯ ಆಗ್ಲಿಕ್ಕಂದ್ರೆ ಮೂರು ವರ್ಷ ಕೊಟ್ಟರೆ ಅಂದ್ರೆ ನಮಗೊಂದು ವಿಷಯ ಗಂಭೀರ ಆಗ್ತದಂತ ಅಲ್ಲಿವರೆಗೂ ಹೋರಾಟ ಇರ್ತದೆ ಸರ್.
ಅಲ್ಲಿವರೆಗೂ ಹೋರಾಟ ಇರುತ್ತೆ. ಇನ್ನೊಂದು ಪ್ರಮುಖವಾಗಿ ಮೊನ್ನೆ ಅರಭಾವಿ ಕ್ಷೇತ್ರಕ್ಕೆ ಹೋಗಿ ಇಲ್ಲಿ ಚುನಾವಣೆ ನೀಡಕ್ಕೆ ತಯಾರಿ ಮಾಡ್ಕೊಂಡಿದ್ದಾರೆ.
ಸರ್, ಅರಬಾವಿ ಕ್ಷೇತ್ರ ಅಲ್ಲ, ಗೋಕಾಕ್ ಅಲ್ಲ, ಅಥಣಿ ಅಲ್ಲ, ರಾಜ್ಯ ಯಾವುದೇ ಕ್ಷೇತ್ರಕ್ಕೆ ನಾ ಏನು ಚುನಾವಣೆ ನಿಲ್ತಾ ಇಲ್ಲ. ನಾನು ರಾಜಕೀಯ ಅಲ್ಲಲ್ಲ ಈಗ ಸರ್, ನಾನು ನನ್ನ ಜೀವನದಲ್ಲಿ ಯಾರಿಗೂ ಹೆದರಿಲ್ಲ, ಹೆದರುವಂತ ಅವಶ್ಯಕತೆ ನಾನು ತಾವು ನೋಡಿರಿ.
ಧೈರ್ಯವಾಗಿ ಮಾತಾಡ್ತಾರೆ. ಯಾರ ಯಾರು ವಿರೋಧ ಮಾಡಿದ್ರೆ ಬಹಿರಂಗ ಪಡಿಸ್ಬೇಕು ಅಲ್ಲ, ಮತ್ತೆ ಬಹಿರಂಗ ಪಡ್ಸಕ್ ಯಾಕೆ? ಅಲ್ಲ, ಬಹಿರಂಗ ಪಡ್ಸಕ್ ಯಾಕೆ ಅವ್ರ ಹೆಸರು ಯಾಕೆ ತಗೋತಿಲ್ಲ?
ಅವ್ರ ಹೆಸರು ಯಾಕೆ ತಗೋಬೇಕು ಸರ್? ನಂದ ಹಳ್ಳಿ ಹಳ್ಳಿ ಅಡ್ಡಾಡವನ, ರಾಜ್ಯದ ಎರಡ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳ ನನ್ನುವ, ನಾ ಏನ್ ರಾಜಕೀಯ ಮಾಡ್ತಾ ಇಲ್ಲ, ರಾಜಕೀಯ ಪಕ್ಷದವನಲ್ಲ, ಯಾವುದೇ ಒಂದು ಜಾತಿಗೆ ಸೀಮಿತ ಅಲ್ಲ.
ಎಲ್ಲೋ ಎಲ್ಲೋ ಕಡೆ ನೀವು ಆದ್ರೂ ಹೇಳ್ತಿದ್ರಿ, ಒಂದು ಬಹಿರಂಗವಾಗಿ ಮಾತಾಡ್ತಿದ್ರಿ ಅಂದ್ರೆ ಹೆಸರು ತಗೋತಿಲ್ಲ. ಸ್ವಾಮೀಜಿಗಳು ಯಾಕೆ ಹೆಸರು ತಗೋತಿಲ್ಲ?
ಇಲ್ಲ ಇಲ್ಲ ಇಲ್ಲ, ಯಾಕೆ ವೈಯಕ್ತಿಕ ಒಬ್ಬರ ಹೆಸರು ತಗೊಂಡು ಅವ್ರ ತೇಜೋವಧೆ ಮಾಡೋದು ಕಷ್ಟ ನಮಗೆ.
ತಮ್ಮ ಬ್ಯಾನರ್ ಹಚ್ಚಕ್ ವಿರೋಧ ಮಾಡಿದ್ರೆ ನಿಜ ಅವರು, ತಮ್ಮ ಬ್ಯಾನರ್ ಹಚ್ಚಕ್ ವಿರೋಧ ಮಾಡಿದ್ರೆ ನಿಜ ಅವರು.
ಹಾ ಸರ್, ನೋಡ್ರಿ, ಕರ್ನಾ ಕರ್ನಾಟಕದ ಎಲ್ಲಾ ಹಳ್ಳಿಗೆ ಹೋಗ್ತೀನಿ.
ಮತ್ತೆ ಯಾಕೆ ಅವ್ರ ಹೆಸರು?
ಅವ್ರಿಗೇನೋ ವೈಯಕ್ತಿಕವಾಗಿ ಭಯ ಬಂದು ನಾನು ನಾಲ್ಕು ಬ್ಯಾನರ್ ತೆಗಿಸಿದ್ರಂದ್ರ ಸ್ವಾಮೀಜಿ ಎದಕ್ ನಾನು ಹೆಸರು ಹೇಳೋದಿಲ್ಲ ಸರ್, ವೈಯಕ್ತಿಕವಾಗಿ ಯಾರ್ದು ತೇಜೋವಧೆ ಮಾಡಂಗಿಲ್ಲ.
ಅದೇ ಯಾರಂತ ಸರ್, ಅದೇ ಯಾರಂತ
ಬ್ಯಾನರ್ ತೆಗದಾರ ಅಂತೇಳಿ ನಮ್ಮ ಕಾರ್ಯಕರ್ತರು ಭಕ್ತರು ಹೇಳಿದ್ರು, ಅದಕ್ಕೆ ನಾ ಹೇಳಿನಿ ಬ್ಯಾನರ್ ತೆಗಿಬೇಡಪ್ಪ, ನಾ ರಾಜಕೀಯ ವ್ಯಕ್ತಿ ಅಲ್ಲ, ನಾ ಒಬ್ಬ ಸ್ವಾಮೀಜಿ ಸನ್ಯಾಸಿ ಅದೀನಿ, ಯಾರಿಗೂ ಹೆದರೋದಿಲ್ಲ ಸರ್.
ಸ್ವಾಮೀಜಿಗಳು ಯಾರಿಗೂ ಅಲ್ಲ, ಸ್ವಾಮೀಜಿಗಳು ಯಾರಿಗೂ ಹೆದರೋಲ್ಲ ಅಂತ ಹೇಳ್ತಿದ್ರು. ಮತ್ತೆ ಅವ್ರ ಹೆಸರು ಮತ್ತೆ ಅವ್ರ ಹೆಸರು ಹೇಳಕ್ಕೆ ಯಾಕೆ ಹೆದರ್ತಾ ಇದ್ರು?
ಹೆಸರೇನು ಹೇಳೋದು
ಅವ್ರ
ಪಾಪ ಅವ್ರು ತಿದ್ಕೊಳ್ಳಿ, ಅವ್ರು ರಾಜಕೀಯ ಮಾಡ್ಲಿ, ಎಂ ಎಲ್ ಎ ಆಗ್ಲಿ, ಎಂ ಪಿ ಆಗ್ಲಿ, ರಾಜ್ಯದ ಮುಖ್ಯಮಂತ್ರಿ ಆಗ್ಲಿ, ಬೇಕಂದ್ರೆ ಪ್ರಧಾನಿ ಆಗ್ಲಿ, ನಮಗೆ ಸಹಕಾರದ. ನಾನು ಯಾವುದೇ ಕ್ಷೇತ್ರಕ್ಕೆ ಎಂ ಎಲ್ ಎ ನಿಂದ್ರಂಗಿಲ್ಲ, ಕೆಣಕಿದ್ರ ಬಿಡಂಗಿಲ್ಲ.
ಓಕೆ ಓಕೆ.
ಆಯ್ತು.